ರಾಜಕೀಯ ಮತ್ತು ಧರ್ಮ ಭ್ರಷ್ಟವಾದ ಸಂದರ್ಭದಲ್ಲಿ ಬಹುಶಃ ಮನುಷ್ಯನಿಗೆ ನೆಮ್ಮದಿಯನ್ನು, ಸರಿಯಾದ ದಾರಿಯನ್ನು ತೋರಿಸಬಲ್ಲ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಸಾಹಿತ್ಯಕ್ಕೆ ಮಾತ್ರ ಅಂತ ಹೇಳಿ. ಹಿರಿಯರೇ ಹಾಗೂ ಸ್ನೇಹಿತರೇ, ತುಂಬ ಸಂತೋಷದಿಂದ ಪ್ರಕಾಶಕರ ಸಂಘದ ಹೊಸ ತಂಡ ಕಾರ್ಯಕ್ರಮಗಳನ್ನು ಆರಂಭಿಸ್ತಾ ಇದೆ. ಅದಕ್ಕೆ ಸಂತೋಷದಿಂದ ನಾನು ಚಾಲನೆಯನ್ನು ನೀಡ್ತಾ ಇದ್ದೀನಿ. ಸುಮಾರು 150 ವರ್ಷಗಳ ಆಧುನಿಕ ಕನ್ನಡ ಸಾಹಿತ್ಯದ ಚರಿತ್ರೆಯನ್ನು ಗಮನಿಸಿದಾಗ ಲೇಖಕರಿಗೆ ಸಿಕ್ಕ ಪ್ರಾಶಸ್ತ್ಯ ಪ್ರಕಾಶಕರಿಗೆ ಸಿಕ್ಕಿದೆ ಅಂತ ಹೇಳಿ ನನಗನ್ಸಿಲ್ಲ. ಇವತ್ತಿನ ಸಭೆಯಲ್ಲಿ ಕೂಡ ಮಾನಸ ಅವರನ್ನು ಕರೆದ್ರೆ, ಜನಾರ್ದನ್ ಅವರನ್ನು ಕರೆದ್ರೆ ನಾವು ಹಿನ್ನೆಲೆಯಲ್ಲೇ ಇರ್ತೀವಿ, ವೇದಿಕೆಗೆ ಬರೋದಿಲ್ಲ ಅಂತ. ಇದೊಂದು ರೀತಿ ಸಂಕೇತ ಅನ್ನೋ ಹಾಗೆ ನಂಗೆ ಕಾಣಿಸ್ತಾ ಇದೆ. ಪ್ರಕಾಶಕರು ಹಿನ್ನೆಲೆಯಲ್ಲೇ ಇರ್ತಾರೆ, ಎಂದುವೇ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡೋದಿಲ್ಲ, ಲೇಖಕರನ್ನು ಪ್ರೊಜೆಕ್ಟ್ ಮಾಡ್ತಾ ಹೋಗ್ತಾರೆ. ನಾನು ಸಿದ್ದನಗೌಡ ಪಾಟೀಲರನ್ನು ಕೇಳ್ತಾ ಇದ್ದೆ, ಪ್ರಕಾಶಕರ ಅನೇಕ ಪ್ರಮುಖ ಪ್ರಕಾಶಕರು, ಹಾಗೆ ನೋಡೋಕ್ಕೋದ್ರೆ ಪ್ರಕಾಶಕರು ಇಲ್ಲದೇ ಇದ್ದರೆ ಲೇಖಕರು ಇರ್ತಾನೇ ಇರಲಿಲ್ಲ. ಆ ಪ್ರಕಾಶಕರ ಚರಿತ್ರೆ ಏನಾದರೂ ಇದೆಯಾ, ದಾಖಲಾಗಿದೆಯಾ ಅಂತ, ಬಿಡಿ ಬಿಡಿಯಾಗಿದೆ, ಇಡಿಯಾಗಿ ಬಂದಿಲ್ಲ ಅಂತ. ನಾನು ವಸುಂಧರಾ ಭೂಪತಿಯವರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ಕನ್ನಡ ಸಂಸ್ಕೃತಿಗೆ ಪ್ರಕಾಶಕರ ಕೊಡುಗೆ ಇದೆಯಲ್ಲ, ಅತ್ಯಂತ ಮಹತ್ವದ್ದು. ಅದನ್ನು ದಾಖಲು ಮಾಡೋದು ತೀರಾ ಅಗತ್ಯ ಇದೆ. ಸೊ ಅದನ್ನು ರವಿಕುಮಾರ್ ತುಂಬ ಚೆನ್ನಾಗಿ ಹೇಳಿದರು, ಅಶೋಕ ಮೊದಲ ಪ್ರಕಾಶಕ ಅಂತ. ಎಂಥ ಮಾತದು ನಿಜವಾಗಿಯೂ. ಅಂದರೆ ಅಲ್ಲಿಂದ ಇಲ್ಲಿಯವರೆಗೆ ಹೇಗೆ ಪ್ರಕಾಶನ ಸಂಸ್ಥೆ ಕನ್ನಡ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದಿದೆ, ಕನ್ನಡ ಸಂಸ್ಕೃತಿ ಜನಮಾನಸಕ್ಕೆ ತಲುಪಲಿಕ್ಕೆ ಸಹಾಯಕವಾಗಿದೆ ಅಂತ. ಅವ್ರು ಯಾರೋ ಖಾದಿ ಹಾಕ್ತವ್ರು ಯಾರೋ ಅಂತ ಅನುಮಾನ ಶುರು ಆಗುವಷ್ಟು ಅವ್ರು ರಾಜಕಾರಣಿಗಳು ಸ್ವಾಮಿಗಳು, ಸ್ವಾಮಿಗಳು ರಾಜಕಾರಣಿಗಳು ಅನ್ನೋ ಗೊಂದಲ ಏರ್ಪಡುವಷ್ಟು ರೀತಿಯಲ್ಲಿ ಇವತ್ತು ಧರ್ಮ ಮತ್ತು ರಾಜಕಾರಣದ ನಂಟಿದೆ. ಆದರೆ ನೀಶೆ ಹೇಳ್ತಾನೆ, ಎಲ್ಲಿ ರಾಜಕಾರಣ ತುಂಬ ಪ್ರಬಲವಾಗಿಬಿಡುತ್ತೋ ಅಂಥ ಕಡೆ ಸಂಸ್ಕೃತಿ ಸೊರಗೋಗುತ್ತೆ ಅಂತ ಹೇಳಿ. ಅದಕ್ಕೆ ಅವನು ಉದಾಹರಣೆಯಾಗಿ ಏನು ಕೊಡ್ತಾನೆ ಅಂದರೆ ಜರ್ಮನಿನ ಉದಾಹರಣೆಯನ್ನು ಕೊಡ್ತಾನೆ. ಎಲ್ಲಿ ಪ್ರಬಲವಾಗಿ ರಾಜಕೀಯ ಶಕ್ತಿ ತನ್ನನ್ನು ಸರ್ವಾಧಿಕಾರಿ ನೆಲೆಗೆ ಕರ್ಕೊಂಡು ಹೋಗುತ್ತೋ ಅಂಥ ಹೊತ್ತಲ್ಲಿ ಸಂಸ್ಕೃತಿ ಸೊರಗೋಗುತ್ತೆ ಅಂತ. ಬಹುಶಃ ನಾವು ಆ ಹಂತದಲ್ಲಿದ್ದೀವ.
ರಾಜಕೀಯ ಹೀಗೆ ನೇರವಾಗಿ ಪರೋಕ್ಷವಾಗಿ ಸದ್ದಿಲ್ಲದೆ ಸಂಸ್ಕೃತಿಯ ಯಾಕೆ ಇದನ್ನು ಹಣಿಯಕ್ಕೆ ಪ್ರಯತ್ನ ಪಡುತ್ತೆ ಸಂಸ್ಕೃತಿಯನ್ನು ಅಂತಂದರೆ, ಬಹುಶಃ ಸ್ವಾಯತ್ತದನಿ ಇರೋದು ಸಂಸ್ಕೃತಿ ಚಿಂತಕರಿಗೆ ಮಾತ್ರ. ಬಹಳ ಮುಖ್ಯವಾದ ಸಂಗತಿ ಇದು. ಅಧೀನ ಮನಸ್ಥಿತಿಗೆ ಒಳಗಾಗದೆ ಸ್ವತಂತ್ರವಾಗಿ ಮಾತನಾಡೋ ಶಕ್ತಿ ಇರೋದು ಯಾರಿಗೆ ಅಂತಂದರೆ ಸಾಹಿತಿಗಳಿಗೆ, ಕಲಾವಿದರಿಗೆ ಮಾತ್ರ. ಯಾವ ಹಂಗಿಗೂ ಒಳಗಾಗದೆ ಮಾತನಾಡೋರು. ಅಧೀನ ಮನಸ್ಥಿತಿಯನ್ನು ಬಯಸುವಂತಹ ಈ ಪ್ರಭುತ್ವ ಏನು ಮಾಡುತ್ತೆ ಅಂದರೆ, ಅದು ಧಾರ್ಮಿಕ ಪ್ರಭುತ್ವ ಆಗ್ಬೋದು, ರಾಜಕೀಯ ಪ್ರಭುತ್ವ ಆಗ್ಬೋದು, ಈ ಅಧೀನ ಮನಸ್ಥಿತಿಯನ್ನು ಬಯಸುತ್ತೆ ಹೊರತು ಈ ಸ್ವಾಯತ್ತ ಮನೋಭಾವವನ್ನು ಇಷ್ಟಪಡೋದಿಲ್ಲ. ಹೀಗಾಗಿ ಈ ಸ್ವಾಯತ್ತ ಪ್ರಜ್ಞೆಯನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಮಾಡ್ತಾ ಇದೆ. ನಮ್ಮ ಕಾಲದ ದುರಂತ ನನಗನ್ನಿಸ್ತಾ ಇರೋದೇನು ಅಂತಂದರೆ, ಬಹುಶಃ ಈ ವಲಯ ಕೂಡ ಇವತ್ತು ಒಂದು ರೀತಿ ಅಧೀನ ಮನಸ್ಥಿತಿಗೆ ಒಳಗಾಗ್ಬಿಡ್ತಾ ಇದೆಯಾ ಅನ್ನೋ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಇಂಥ ಹೊತ್ತಲ್ಲಿ ಪ್ರಕಾಶಕರ ಸಂಘ, ಏಕೆಂದರೆ ಪ್ರಕಾಶಕರು ಅನ್ನುವಾಗ ಕೇವಲ ಪುಸ್ತಕವನ್ನು ಪ್ರಕಟಿಸಿ ಮಾರಾಟ ಮಾಡುವಂಥವರಲ್ಲ, ಸಂಸ್ಕೃತಿಯ ಬಹಳ ಮುಖ್ಯವಾದ ಒಂದು ಭಾಗ. ಹೇಗೆ ಲೇಖಕ ಮುಖ್ಯನೋ, ಪ್ರಕಾಶಕ, ಮುದ್ರಕ, ಮಾರಾಟಗಾರ, ಇವು ಓದುಗ, ಇವ್ರಿಗೊಂದು ನಿಕಟವಾದ ಪರಸ್ಪರ ಸಂಬಂಧ ಇದೆ. ಅಂದರೆ ಪ್ರಕಾಶಕರಿಗೂ ಒಂದು ಸಾಂಸ್ಕೃತಿಕವಾದ ಜವಾಬ್ದಾರಿ ಇದೆ. ಸಂಸ್ಕೃತಿಯ ಚರಿತ್ರೆಯಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಳ್ಳುವ ಅಗತ್ಯ ತುಂಬಾ ಇದೆ. ನಾವೆಲ್ಲ ಇವತ್ತು ಒಟ್ಟಾಗಿ ನಿಲ್ಲಬೇಕಾಗಿದೆ. ನಿಜವಾಗಿ ನೀವು ನನ್ನನ್ನು ಕರೆದಿದ್ದು ನನಗೆ ತುಂಬ ಸಂತೋಷ. ಯಾಕೆ ಅಂತಂದರೆ, ಎಷ್ಟೋ ಸಲ ನಮ್ಮ ಪುಸ್ತಕವನ್ನು ಯಾರು ಪ್ರಕಾಶಕರ ನೇರವಾದ ಸಂಬಂಧ ಇದ್ದರೂ ನಿಕಟವಾದ ಸಂಬಂಧ ಇರೋದಿಲ್ಲ. ಮುದ್ರಕರು ಯಾರು ಅಂತ ಗೊತ್ತೇ ಇರೋದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನನ್ನ ಪುಸ್ತಕವನ್ನು ಯಾರು ಮುದ್ರಣ ಮಾಡ್ತಾರೆ, ಯಾರು ಕವರ್ ಪೇಜ್ ಬರೀತಾರೆ, ಅದು ಯಾರು ಮಾರಾಟ ಮಾಡ್ತಾರೆ, ಬರೆದು ಹಸ್ತಪ್ರತಿಯನ್ನು ಕೊಟ್ಟರೆ ನನ್ನ ಕೆಲಸ ಮುಗೀತು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರ ಮಟ್ಟಿಗೆ ನಾವು ಪ್ರತ್ಯೇಕವಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ. ಹಾಗಲ್ಲ, ನಾವೆಲ್ಲರೂ ಒಟ್ಟಿಗೆ ಸೇರಬೇಕಾಗಿದೆ. ಲೇಖಕ ಎಷ್ಟು ಮುಖ್ಯನೋ ಪ್ರಕಾಶಕರು, ನಾವೆಲ್ಲರೂ ಏನು ಮಾಡಬೇಕಾಗಿದೆ ಅಂದರೆ ಒಂದು ಒತ್ತಾಯವನ್ನು ತರಬೇಕಾಗಿದೆ. ಅದೇನಂತಂದರೆ, ನಾನು ನಿನ್ನೆ ಮೊನ್ನೆ ದಿವಸ ಪೇಪರನ್ನು ಓದ್ತಿರ್ತೀವಲ್ಲ, ಓದುವಾಗಲೆಲ್ಲ ಅಥವಾ ನ್ಯೂಸನ್ನು ಕೇಳುವಾಗ ಸಾವಿರಾರು ಕೋಟಿ ರೂಪಾಯಿಗಳನ್ನು ಬೇರೆ ಬೇರೆ ಯೋಜನೆಗಳಿಗೆ ಪ್ರಕಟ ಆಗ್ತಾ ಇರುತ್ತೆ. 800 ಕೋಟಿ, 1800 ಕೋಟಿ, 5000 ಕೋಟಿ, 7000 ಕೋಟಿ ಇತ್ಯಾದಿ ಸಾವಿರಾರು ಕೋಟಿ ಯೋಜನೆಗಳು ಪ್ರಕಟ ಆಗ್ತಾ ಇರುತ್ತೆ. ಪ್ರಕಾಶನ ಈ ಸಂಸ್ಥೆ ಅಥವಾ ಪುಸ್ತಕ ಸಂಸ್ಕೃತಿ ಬಯಸೋದೆಷ್ಟು? ಹತ್ತಾರು ಕೋಟಿಗಳನ್ನಷ್ಟೇ. ನಿಜವಾಗಿಯೂ ಕರ್ನಾಟಕದ ಬಜೆಟಲ್ಲಿ ಹತ್ತಾರು ಕೋಟಿ ದೊಡ್ಡ ಮೊತ್ತ ಏನೇನೂ ಅಲ್ಲ, ದೊಡ್ಡ ಮೊತ್ತ ಖಂಡಿತ ಅಲ್ಲ. ಆದರೆ ಅಷ್ಟನ್ನು ಬಿಡುಗಡೆ ಮಾಡಲಿಕ್ಕೆ, ನಮ್ಮಿಂದ ತಗೊಂಡ ತೆರಿಗೆಯನ್ನು ಕೂಡ ಬಿಡುಗಡೆ ಮಾಡಲಿಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾರೆ, ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಹಾಗೆ ನೋಡೋಕ್ಕೋದ್ರೆ ನಮ್ಮ ಮುಖ್ಯಮಂತ್ರಿಗಳು ಸಾಹಿತ್ಯದ ಬಗ್ಗೆ ತುಂಬ ಪ್ರೀತಿ ಉಳ್ಳಂಥವರು, ಸಂಸ್ಕೃತಿ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ, ಕಾಳಜಿ ಇದೆ. ಮುಖ್ಯಮಂತ್ರಿಯ ಪದವಿ ಸ್ವೀಕರಿಸೋಕೆ ಮುಂಚೆ ಅವರು ಹೋಗಿದ್ದು ಲೇಖಕರ ಮನೆಗಳಿಗೆ.
ಅವರನ್ನು ಈ ಕ್ರಿಯೆ ಚಾಲನೆಗೆ ನೀಡಲಿಕ್ಕೆ ಆಗದ ಹಾಗೆ ತಡೆ ಹಿಡಿತಿರೋ ಅಂಶ ಯಾವುದು ಅಂತ ನನಗೆ ಆಶ್ಚರ್ಯ ಆಗ್ತಾಯಿದೆ. ಸಿದ್ದರಾಮಯ್ಯನವ್ರಿಗೆ ಮಾಡಬಾರ್ದು ಅಂತೇನಿಲ್ಲ, ಯಾಕೆಂದರೆ ನಿಜವಾಗಿ ಅವ್ರಿಗೆ ಸಂಸ್ಕೃತಿ ಬಗ್ಗೆ ಆಸಕ್ತಿ ಇದೆ, ಸಾಹಿತ್ಯಗಳ ಬಗ್ಗೆ ಪ್ರೀತಿ ಇದೆ, ಸಾಹಿತಿಗಳ ಒಡನಾಟ ಇದೆ. ಆದರೆ 2022ರಿಂದ ಇನ್ನೂ ಪುಸ್ತಕ ಗ್ರಂಥಾಲಯಕ್ಕೆ ಪುಸ್ತಕವನ್ನು ತಗೊಳ್ತಾ ಇಲ್ಲ ಅಂತಂದರೆ, ಪುಸ್ತಕ ಪ್ರಾಧಿಕಾರಕ್ಕೆ ಒಂದು ಸ್ವಾಯತ್ತ ನೆಲೆಯನ್ನು ಕಲ್ಪಿಸದೆ ಹೋಗಿಬಿಟ್ರೆ ಅವ್ರಿಗೆ ಅಧಿಕಾರ ಅವ್ರಿಗೆ ಒಂದು ಪದವಿ ಇರ್ಬೋದು, ಒಂದು ಹುದ್ದೆ ಇರ್ಬೋದು, ಆದರೆ ಅವ್ರಿಗೆ ಯಾವ ರೀತಿಯ ಸ್ವಾಯತ್ತ ಅಧಿಕಾರ ಇದೆ ಅನ್ನೋದು ಬಹಳ ಮುಖ್ಯ. ಈ ಎಲ್ಲನ ಕಲ್ಪಿಸದೆ ಹೋಗಿಬಿಟ್ರೆ ಬಹುಶಃ ಬರೀ ಗೊಣಗಾಟದಲ್ಲೇ ನಾವು ನಿಲ್ತೀವಿ ಅಂತ ಅನಿಸುತ್ತೆ. ನಾವು ನೀವು ಇಲ್ಲಿ ಮಾತನಾಡ್ತಿರ್ತೀವಿ ಅಂತ ನಾವೆಲ್ಲ ಒತ್ತಡ ತರಬೇಕಾದ್ದೇನು ಅಂತಂದರೆ, ಹಾಗೆ ನೋಡೋಕ್ಕೋದ್ರೆ ಕನ್ನಡ ಚಿಂತನೆ ಬಹಳ ವಿಭಿನ್ನವಾಗಿದೆ, ಜಾಗತಿಕ ಚಿಂತನೆಗಿಂತ ಭಿನ್ನವಾಗಿದೆ. ನಮ್ಮಲ್ಲಿ ನೋಡಿ, ನೀಶೆ ಅಂತವರು ರಾಜಕೀಯ ಮತ್ತು ಸಾಹಿತ್ಯವನ್ನು ಸಂಸ್ಕೃತಿಯನ್ನು ಭಿನ್ನ ನೆಲೆಯಲ್ಲಿ ನೋಡಿದರೆ ಕನ್ನಡ ಮನಸ್ಸಾಗಿ ಯೋಚನೆ ಮಾಡಿಲ್ಲ ಗೊತ್ತಾ? ಕವಿರಾಜ ಮಾರ್ಗವನ್ನು ನೀವು ನೋಡಿದರೆ ಕವಿ ರಾಜ ಸೇರಿ ಬದುಕನ್ನು ರೂಪಿಸಬೇಕು ಅನ್ನುವಂಥದ್ದು. ಹಾಗೆ ನೋಡಿದರೆ ಕವಿಗಳಿಗೆ ಕನಸುಗಳಿರುತ್ತೆ, ಅಧಿಕಾರ ಇರೋದಿಲ್ಲ. ರಾಜನಿಗೆ ಅಧಿಕಾರ ಇರುತ್ತೆ, ಕನಸುಗಳಿರೋದಿಲ್ಲ. ಈ ಕನಸು ಅಧಿಕಾರ ಎರಡು ಒಟ್ಟಿಗೆ ಸೇರಿದರೆ ಜನಹಿತ ಆಗತ್ತೆ. ಬಹಳ ಮುಖ್ಯವಾದ ಸಂಗತಿ ಇದು. ಇನ್ನು ಮುಂದುವರೆದು ಕವಿರಾಜ ಮಾರ್ಗಕಾರ ಹೇಳ್ತಾನೆ, ರಾಜಕಾರಣಿ ಹೊರ ಜಗತ್ತನ್ನು, ಮನುಷ್ಯನ ಹೊರ ಜಗತ್ತನ್ನು ರೂಪಿಸಿದರೆ ಸಾಹಿತ್ಯ ಒಳ ಜಗತ್ತನ್ನು ರೂಪಿಸುತ್ತೆ ಅಂತ. ನಮಗೆ ಹೊರ ಜಗತ್ತು ಎಷ್ಟು ಇಂಪಾರ್ಟೆಂಟು, ಒಳ ಜಗತ್ತು ಅಷ್ಟೇ ಇಂಪಾರ್ಟೆಂಟು. ಹೊರ ಜಗತ್ತು ಸುಖವನ್ನು ಅಪೇಕ್ಷಿಸಿ ಹೊರಟೋಗಿದೆ, ಒಳ ಜಗತ್ತು ಸಂಕಟದಿಂದ ಸಂತೋಷ ಪಡಲಾರದೆ ನರಳ್ತಾ ಇದೆ. ಇವತ್ತು ಸುಖದ ಬೆನ್ನತ್ತಿ ಹೋಗಿರೋ ನಾವು ಸಂತೋಷದಿಂದ ವಂಚಿತರಾಗ್ತಾ ಇದ್ದೀವಿ ಅನ್ನೋದು. ಹಾಗೆ ನೋಡಿದರೆ ನಮ್ಮ ಒಳಮನಸ್ಸುಗಳಿವತ್ತು ರಣರಂಗ ಆಗಿದೆ. ಬೇಂದ್ರೆ ಹೇಳ್ತಾರಲ್ಲ, ಆಡದಿರು ಮನದನ್ನೇ ಎನಗೆ ಇದಿರಾಡದಿರು, ವಾದಕ್ಕೆ ಬೇಸತ್ತು ಮರ್ಮಘಾತಕ್ಕೆ ಸತ್ತು, ಬೆಂದ ಹೆಣವನೆ ಕೊಂದು ಭೂತಲೀಲೆಗ ತೊಡಗಬೇಡ, ಹೃದಯವನ್ನು ರಣರಂಗ ಮಾಡಬೇಡ. ಎಂಥ ಮಾತು ರೀ! ಇವತ್ತು ನಮ್ಮೆಲ್ಲರ ಹೃದಯ ರಣರಂಗ ಆಗಿಬಿಟ್ಟಿದೆ. ಇಂಥ ಹೊತ್ತಲ್ಲಿ ಸಾಹಿತ್ಯ ಮಾತ್ರ, ಸಂಸ್ಕೃತಿ ಮಾತ್ರ. ಮಾರ್ಕೆಸ್ ಅದನ್ನೇ ಹೇಳ್ತಾನೆ, ರಾಜಕೀಯ ಮತ್ತು ಧರ್ಮ ಭ್ರಷ್ಟವಾದ ಸಂದರ್ಭದಲ್ಲಿ ಬಹುಶಃ ಮನುಷ್ಯನಿಗೆ ನೆಮ್ಮದಿಯನ್ನು, ಸರಿಯಾದ ದಾರಿಯನ್ನು ತೋರಿಸಬಲ್ಲ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಸಾಹಿತ್ಯಕ್ಕೆ ಮಾತ್ರ ಅಂತ ಹೇಳಿ ಈ ಸಾಹಿತ್ಯದ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದನ್ನ ಅರ್ಥ ಮಾಡ್ಕೋಬೇಕು ಅಂತಂದರೆ ಸ್ವಾಯತ್ತ ಪ್ರಜ್ಞೆ ತೀರಾ ಅಗತ್ಯ. ನಾವು ಅಧೀನ ರಾಜಕೀಯದ ಜೊತೆ ಒಡನಾಟ ನಮಗೆ ಇರಬೇಕು, ಆದರೆ ಅದಕ್ಕೆ ತಿಳಿ ಹೇಳುವ ಶಕ್ತಿಯನ್ನು ನಾವು ಪಡ್ಕೋಬೇಕು. ಅಂಥ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ಳೋ ಅಗತ್ಯ ಇದೆ ಅಂತ ಅನಿಸುತ್ತೆ. ಅಂದರೆ ನೀವು ಮಾಡ್ತಿರೋ ಸರಿಯಲ್ಲ ಅಂತ ಹೇಳಿ ಅಂದರೆ ಇವತ್ತು ಎಷ್ಟರ ಮಟ್ಟಿಗೆ ಸಂಸ್ಕೃತಿಯ ಮೇಲೆ ಪ್ರಭುತ್ವ ಅಧಿಕಾರವನ್ನು ಸ್ಥಾಪಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತಂದರೆ, ಇನ್ನು ಕೆಲವು ದಿವಸಗಳು ಹೋದರೆ ಅಥವಾ ಕೆಲವು ವರ್ಷಗಳು ಹೋಯಿತು ಅಂತಂದರೆ ಯಾವ ಸಾಂಸ್ಕೃತಿಕ ಸಂಘಟನೆ ಕೂಡ ಒಂದು ರೀತಿ ಸ್ವಾಯತ್ತತೆಯನ್ನು ಕಾಪಾಡಿಕೊಳ್ಳದೆ ಒಂದು ಅಧೀನ ಸಂಸ್ಥೆಗಳಾಗಿ ಉಳಿಯುವ ಸಂದರ್ಭ ಉಂಟಾಗಬಹುದಾ ಅನ್ನುವ ಆತಂಕ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಪ್ರಕಾಶಕರ ಸಂಘ ಬಹುಶಃ ಅದರಲ್ಲೂ ಪ್ರಗತಿಪರ ಮನೋಭಾವ ವಸುಂಧರಾ ಭೂಪತಿಯವರಿಗಿದೆ, ದನಿ ಎತ್ತಬಲ್ಲ ಶಕ್ತಿ ಇದೆ ಅವರಿಗೆ. ಆದ್ದರಿಂದ ಮಹಿಳೆ ದನಿ ಎತ್ತಿದರೆ ಬಹುಶಃ ಅದಕ್ಕೆ ಹೆಚ್ಚು ಬೆಲೆ ಗೌರವ ಬರುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಆಮೇಲೆ ಯುವಕರ ತಂಡ ಒಂದಿದೆ, ಮೋಹನ್ ಅಂತವರು, ರವಿಕುಮಾರ್ ಅಂತವರು, ಚಿತ್ತಣ್ಣ ಅಂತವರು, ರಾಜೇಂದ್ರ ಪ್ರಸಾದ್ ಅಂತವರು, ಇವರೆಲ್ಲರೂ ಪ್ರಗತಿಪರ ಚಿಂತಕರು. ಸೊ ಹೀಗಾಗಿ ಪ್ರಕಾಶಕರ ಸಂಘ ಒಂದು ರೀತಿ ಪ್ರಭುತ್ವಕ್ಕೆ ತಿಳಿ ಹೇಳುವ, ಮೋಹನ್ ಒಂದು ಮಾತು ಹೇಳ್ತಾಯಿದ್ರು, ನರಹಳ್ಳಿಯವರು ಕಿವಿ ಹಿಡಿದು ಬುದ್ಧಿ ಹೇಳ್ಬೋದು ಅಂತ. ವಯಸ್ಸಾದವ್ರಿಗೆ ಕಿವಿ ಹಿಂಡಿ ಬುದ್ಧಿ ಹೇಳುವ ಶಕ್ತಿ ಕಳ್ಕೊಳ್ತಾ ಇದ್ದೀವಿ ನಾವೆಲ್ಲರೂ. ನಿಜವಾಗಿ ಕಿವಿ ಹಿಂಡಿ ಬುದ್ಧಿ ಹೇಳೋ ಶಕ್ತಿ ಯಾರಿಗೆ ಅಂದರೆ ಯುವಕರಿಗಿರೋದು. ನೀವು ಸರ್ಕಾರಕ್ಕೆ ಕಿವಿ ಹಿಂಡಿ ಬುದ್ಧಿ ಹೇಳುವ ಶಕ್ತಿಯನ್ನು ಪಡ್ಕೋಬೇಕಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಬಹುಶಃ ಕೇಳುವ ಕಿವಿಗಳು ಇನ್ನೂ ಉಳ್ಕೊಂಡಿವೆ ಅಂತ ಹೇಳಿ ನಾವು ಭಾವಿಸಿದ್ದೀವಿ. ಬಹುಶಃ ಸಿದ್ದರಾಮಯ್ಯ ಅಂಥವ್ರಿಗೇ ಕೇಳುವ ಕಿವಿ ಇದೆ, ಆದರೆ ಅವ್ರ ಅಕ್ಕಪಕ್ಕ ಇರೋರು ಕಿವಿಯನ್ನು ಮುಚ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಬಲವಂತವಾಗಿ ಕಿವಿ ಮುಚ್ಕೊಳ್ಳೋ ಸ್ಥಿತಿ ಅವ್ರಿಗೆ ಒದಗಿರಬಹುದೇನೋ ಅಂತ ನನ್ನ ಭಾವನೆ. ಇಲ್ಲದೇ ಇದ್ದರೆ ಬಹುಶಃ ಈ ಮಾತು ಏನಾದರೂ ಸಿದ್ದರಾಮಯ್ಯ ಅವ್ರಿಗೆ ತಲುಪಿದರೆ ನಾಳೆನೇ ಅವರು 6 ಕೋಟಿ ಅಲ್ಲ 60 ಕೋಟಿಯನ್ನು ಬಿಡುಗಡೆ ಮಾಡೋದು ಏನೇನೋ ದೊಡ್ಡ ಸಂಗತಿ ಅಲ್ಲ. ಪುಸ್ತಕ ಸಂಸ್ಕೃತಿ ಉಳಿದೇ ಇದ್ದರೆ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ ರೀ. ಪುಸ್ತಕ ಸಂಸ್ಕೃತಿ ಉಳಿದೇ ಇದ್ದರೆ ಜನ ನೆಮ್ಮದಿಯಿಂದ ಬದುಕೋಕ್ಕೆ ಸಾಧ್ಯ ಇಲ್ಲ. ಪುಸ್ತಕ ಸಂಸ್ಕೃತಿ ಉಳಿದೇ ಇದ್ದರೆ ಶಾಂತಿ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಬಹುಶಃ ಜಗತ್ತಿನಾದ್ಯಂತ ಯಾವುದಾದ್ರೂ ನಮ್ಮನ್ನು ಕಾಪಾಡಿ ರಕ್ಷಿಸ್ಕೊಂಡು ಬಂದಿದೆ ಅಂದರೆ ಅದು ಪುಸ್ತಕ ಮಾತ್ರ ಅಂತ. ಈಜಿಪ್ಟಲ್ಲಿ ಯುದ್ಧ ಆದಾಗ ಅವ್ರು ರಕ್ಷಿಸೋಕ್ಕೆ ಪ್ರಯತ್ನ ಪಟ್ಟಿದ್ದು ಯಾವುದು ಅಂತಂದರೆ ಬೇರೆ ಯಾವ ಸಂಗತಿಯನ್ನೂ ಅಲ್ಲ, ಪುಸ್ತಕಗಳನ್ನು ತೊಗೊಂಡೋಗಿ ಭೂಮಿಯ ಒಳಗಡೆ ಬಚ್ಚಿಟ್ಟು ಪುಸ್ತಕಗಳನ್ನು ಕಾಪಾಡೋಕ್ಕೆ ಪ್ರಯತ್ನ ಪಟ್ಟರು. ಕುವೆಂಪು ಒಂದು ಮಾತನ್ನು ಹೇಳ್ತಾರೆ, ಬಹಳ ಮುಖ್ಯವಾದ ಮಾತು. ಅವ್ರು ಹೇಳ್ತಾರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಮಲೆನಾಡಿನ ರೈತರನ್ನು ಕುರಿತು ನಿಮಗೆ ನೇಗಿಲು ಎಷ್ಟು ಇಂಪಾರ್ಟೆಂಟೋ, ನೊಗ ಎಷ್ಟು ಇಂಪಾರ್ಟೆಂಟೋ, ಗೊಬ್ಬರ ಎಷ್ಟು ಇಂಪಾರ್ಟೆಂಟೋ, ಎತ್ತುಗಳು ಎಷ್ಟು ಇಂಪಾರ್ಟೆಂಟೋ, ಪುಸ್ತಕವೂ ಅಷ್ಟೇ ಇಂಪಾರ್ಟೆಂಟ್ ಅಂತ. ಯಾರ ಮನೆಯಲ್ಲಿ ಪುಸ್ತಕ ಇರೋದಿಲ್ವೋ ಅವ್ರ ಮನೆ ಸ್ಮಶಾನ ಇದ್ದ ಹಾಗೆ ಅಂತ. ಇದು ನನ್ನ ಮಾತಲ್ಲ, ಕುವೆಂಪು ಅವ್ರ ಮಾತು. ಯಾರ ಮನೆಯಲ್ಲಿ ಪುಸ್ತಕ ಇರೋದಿಲ್ವೋ ಅವ್ರ ಮನೆ ಸ್ಮಶಾನ ಇದ್ದ ಹಾಗೆ ಅಂತ ಹೇಳಿ. ಅಂದರೆ ಪುಸ್ತಕ ಸಂಸ್ಕೃತಿ ಕೇವಲ ಉದ್ಯಮ ಅಲ್ಲ. ನಾವು ಯಾರವೇ ಪುಸ್ತಕವನ್ನು ತಗೊಳ್ಳಿ, ಲೈಬ್ರರಿಗೆ ತಗೊಳ್ಳಿ, ಮಾರಾಟ ಮಾಡಿ ಅಂತಂದರೆ ಹಣ ಸಂಪಾದನೆ ಮಾಡಬೇಕು. ಹಣ ಸಂಪಾದನೆ ಮಾಡಬೇಕು ಅಂತಂದರೆ ನೀವು ಭೂಮಾಫಿಯಾಗಿ ಹೋಗ್ರಿ, ಒಂದು ಸೈಟ್ ಮಾಡಿದರೆ ನೀವು ಇಡೀ ಬದುಕಿನಲ್ಲಿ ಪುಸ್ತಕ ಪ್ರಕಾಶನದಿಂದ ಏನು ಸಂಪಾದನೆ ಮಾಡ್ತೀರೋ ಒಂದು ಸೈಟ್ ಬೆಲೆ ಕೂಡ ಆಗೋದಿಲ್ಲ ಅದು ಇವತ್ತು ಬೆಂಗಳೂರಲ್ಲಿ. ಮತ್ತು ಪುಸ್ತಕ ವ್ಯಾಪಾರ ಯಾಕೆ ಮಾಡಬೇಕು? ಲಿಕ್ಕರ್ ವ್ಯಾಪಾರ ಮಾಡಿ, ಇನ್ನೇನಾದರೂ ವ್ಯಾಪಾರ ಮಾಡಿ, ಪುಸ್ತಕ ಯಾಕೆ ವ್ಯಾಪಾರ ಮಾಡಬೇಕು? ಪುಸ್ತಕ ವ್ಯಾಪಾರ ಅನ್ನೋದು ಹಣ ಮಾಡಲೋ ದಂಧೆ ಅಲ್ಲ. ಪುಸ್ತಕ ವ್ಯಾಪಾರ ಅನ್ನೋದು ಒಂದು ಸಂಸ್ಕೃತಿನ ಬೆಳೆಸುವಂಥದ್ದು. ಇದನ್ನು ನಾವು ಮನವರಿಕೆ ಮಾಡಿಕೊಡೋದು ತೀರಾ ಅಗತ್ಯ ಇದೆ. ಬಹುಶಃ ಇಂಥ ಪ್ರಯತ್ನಗಳು ಇದನ್ನು ನಾವೇನು ಮಾಡ್ತಿದ್ದೀವಿ ಅಂತಂದರೆ ಪ್ರಕಾಶಕರಿಗೆ ಇದನ್ನು ವಹಿಸ್ತಾ ಇದ್ದೀವಿ ಅಲ್ಲ. ನನಗನ್ಸುತ್ತೆ ಲೇಖಕರು, ಪ್ರಕಾಶಕರು, ಮುದ್ರಕರು, ಮಾರಾಟಗಾರರು ಒಟ್ಟಿಗೆ ಒಂದು ಸರಿ ಸೇರೋಕ್ಕೆ ಸಾಧ್ಯ ಆಗಬೇಕು. ಹಾಗೂ ಒಟ್ಟಿಗೆ ಸೇರಿ ಎಲ್ಲರೂ ಸೇರಿ ದನಿ ಎತ್ತೋಕ್ಕೆ ಸಾಧ್ಯ ಆಗಬೇಕು. ನಮ್ಮಲ್ಲಿ ಪ್ರಮುಖ ಲೇಖಕರು ಈ ಬಗ್ಗೆ ಮಾತನಾಡಲಿಕ್ಕೆ ಸಾಧ್ಯ ಆಗಬೇಕು, ತಿಳುವಳಿಕೆ ಹೇಳಲಿಕ್ಕೆ ಸಾಧ್ಯ ಆಗಬೇಕು. ಇಲ್ಲದೇ ಇದ್ದರೆ ಪ್ರಜಾಪ್ರಭುತ್ವ ಒಂದು ರೀತಿ ಸರ್ವಾಧಿಕಾರಿಯ ನೆಲೆಗೆ ಹೋಗುವ ಎಲ್ಲ ಅಪಾಯಗಳೂ ಇವೆ. ಜನಗಳನ್ನು ಜಾಗೃತಿಗೊಳಿಸುವ ಏಕೈಕ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಪುಸ್ತಕ ಸಂಸ್ಕೃತಿಯ ಮಾತ್ರ ಅನ್ನೋದನ್ನು ನೆನಪಲ್ಲಿಟ್ಕೊಂಡಾಗ ಪ್ರಕಾಶಕರ ಶಕ್ತಿ ಯಾವುದು ಅಂತ ಗೊತ್ತಾಗತ್ತೆ. ಸ್ನೇಹಿತರೆ, ಮಾತನಾಡಲಿಕ್ಕೆ ಇನ್ನೂ ಅನೇಕ ಸಂಗತಿಗಳಿವೆ. ಇಂಥ ಸಭೆಗಳಲ್ಲಿ ಮಾತನಾಡೋದಕ್ಕಿಂತ ಅಫ್ಕೋರ್ಸ್ ಇದು ತುಂಬ ಸಂವೇದನಾಶೀಲರ ಸಭೆ. ನನ್ನ ಮಾತುಗಳು ನಿಜವಾಗಿ ನಿಮಗೆ ತಲುಪಿದೆ ಅಂತ ಹೇಳಿ ಭಾವಿಸ್ತೀನಿ. ಆದರೆ ಒಂದು ಕ್ಲೋಸ್ ಡೋರ್ ಡಿಸ್ಕಷನ್ ನಾವು ಇಟ್ಕೊಂಡು ನಾವು ಎದುರಿಸ್ತಾ ಇರುವ ಸವಾಲುಗಳೇನು, ಅದನ್ನು ಹೇಗೆ ನಾವು ಎದುರಿಸಬೇಕು ಅನ್ನೋ ಚಿಂತನೆ ಇವತ್ತು ಅಗತ್ಯ ಇದೆ. ಇವತ್ತು ನಾವೇನಾಗ್ತಿದ್ದೀವಿ ಅಂತಂದರೆ ಘೋಷಣೆಗಳಲ್ಲಿ ಒಂದು ರೀತಿ ಒಂಥರ ನಮ್ಮ ಮಾತುಗಳು ಹೇಗಿವೆ ಅಂದರೆ ಅಬ್ಬರದ ಮಾತುಗಳಾಗಿವೆ. ಅಬ್ಬರದ ಮಾತುಗಳಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಸೊ ಕೂಗಾಟದಿಂದ ಏನೂ ಪ್ರಯೋಜನ ಆಗೋದಿಲ್ಲ. ನಿಜವಾಗಿಯೂ ಚಿಂತನೆಯ ನೆಲೆಯಲ್ಲಿ ನಾವು ಎದುರಾಗ್ತಿರುವ ಸಮಸ್ಯೆಯನ್ನು, ಸಂಸ್ಕೃತಿಯ ಮೇಲೆ ನಡೀತಾ ಇರೋ ಈ ದಾಳಿ ಇದೆಯಲ್ಲ, ಪರೋಕ್ಷವಾದ ದಾಳಿ, ಇದನ್ನು ಹೇಗೆ ಎದುರಿಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡುವ ಅಗತ್ಯ ಇದೆ ಅಂತ ಭಾವಿಸಿ, ಪ್ರಕಾಶಕರ ಸಂಘ ನಿಜವಾಗಿಯೂ ಸಂಸ್ಕೃತಿಯ ರಕ್ಷಣೆಯಲ್ಲಿ ಅತ್ಯಂತ ಪ್ರಧಾನವಾದದ್ದು. ಕೇವಲ ಪುಸ್ತಕ ಪ್ರಕಟಣೆಗೆ ಮಾತ್ರ ಸೀಮಿತವಾಗದೆ ಅದು ವಿಸ್ತಾರವಾಗಿ ತನ್ನ ಚಟುವಟಿಕೆಯನ್ನು ರೂಪಿಸ್ಕೊಳ್ಳಿ ಅಂತ ಆಶಿಸಿ, ನಾನು ನೋಡಿದೆ ನಿಜವಾಗಿ ಅವರ ಬಿಡುಗಡೆ ಮಾಡಿದ್ವಲ್ಲ, ನಾವು ಇಟ್ಟಿರೋದನ್ನು ನೋಡಿದರೆ ಅನೇಕ ಹೊಸ ಸಂಗತಿಗಳದರಲ್ಲಿವೆ. ಇವತ್ತು ಬೇಕಾಗಿದೆ, ಹೊಸ ನೀರು ಬೇಕಾಗಿದೆ, ಹೊಸಬರು ಈ ರಂಗವನ್ನು ಪ್ರವೇಶ ಮಾಡಬೇಕಾಗಿದೆ. ಅನೇಕರು ಇವತ್ತು ಅತ್ಯುತ್ತಮ ಪುಸ್ತಕಗಳನ್ನ ನಿಜವಾಗಿ ಇವತ್ತು ಜಗತ್ತಿನ ಯಾವುದೇ ಪ್ರಕಾಶನ ಸಂಸ್ಥೆಗೆ, ಅಂದರೆ ನಮ್ಮ ಮಾರಾಟವನ್ನು ಬಿಟ್ಟು ನಾನು ಹೇಳ್ತಾ ಇರೋದು, ಕ್ವಾಲಿಟಿಯ ದೃಷ್ಟಿಯಿಂದ ಬೆಸ್ಟ್ ಪ್ರೊಡಕ್ಷನ್ಸ್ ಬರ್ತಾಯಿದೆ. ನಮ್ಮ ಪುಸ್ತಕವನ್ನು ನೋಡಿದರೆ ಸಂತೋಷ ಆಗುತ್ತೆ, ಅಷ್ಟು ಚಂದ ಪುಸ್ತಕಗಳು ಬರ್ತಾಯಿವೆ. ಆದರೆ ಅವರನ್ನು ರಕ್ಷಿಸುವ, ಕಾಪಾಡುವ ಹೊಣೆ ಕೂಡ ಸಮಾಜದ ಮೇಲಿದೆ ಅನ್ನೋದನ್ನು ನೆನಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.